ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್.
ಹಿಂದೂಗಳು ಗಿಡ ಮರ ಪ್ರಕೃತಿ ಪ್ರಾಣಿಯಲ್ಲೇ ನಾವು ದೇವರನ್ನ ಕಾಣ್ತಾ ಇರುವಾಗ ಅದು ಜೈನ್ ಟೆಂಪಲ್ ಆಗಿರಲಿ, ಗುರುದ್ವಾರ ಆಗಿರಲಿ, ಮತ್ತೊಂದಾಗಿರಲಿ,
ಯಾರು ಅತ್ಯಾಚಾರ ಮಾಡಿರ್ತಾರೆ, ಅನಾಚಾರ ಮಾಡಿರ್ತಾರೆ, ಆ ಹೆಣ್ಮಕ್ಳನ್ನ ಕೊಲೆ ಮಾಡಿರ್ತಾರೆ ಅಂಥವ್ರಿಗೆ ತಕ್ಷಣ ಶಿಕ್ಷೆ ಆಗುವಂಥ ನಿಟ್ಟಿನಲ್ಲಿ ನಮ್ಮ ಸಮಾಜ ರೂಪುಗೊಳ್ಬೇಕು.
ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರೆ ಹಾಕೋದು ಅಂತ ಹೇಳ್ತಾರೆ, ಆ ರೀತಿ ಅನ್ಸುತ್ತೆ.
ದೇವ್ರು ಇರೋದ್ರಿಂದನೇ ಹನ್ನೊಂದು ವರ್ಷ ಆಗಿದೆ, ಈಗಲೂ ಆ ತನಿಖೆ ಮುನ್ ಮುಂದುವರಿತಾ ಇದೆ ಅಂದರೆ ದೇವರು ಇದ್ದಾನೆ ಅಂತಲೇ ನನ್ನ ಭಾವನೆ ಸರ್.
ಅಲ್ಲಿ ಯಾರೇ ಯಾರದೇ ಒಂದು ಸ್ಥಳ ಆಗಿರ್ಬೋದು, ಅಲ್ಲಿ ಇರುವಂಥ ಒಂದು ಶಿವಲಿಂಗವನ್ನು ನಮ್ಮ ಹಿಂದೂಗಳ ಪವಿತ್ರವಾದ ಲಿಂಗ ಅಂತ ಹೇಳ್ತೀವಿ.
ಮುಸಲ್ಮಾನರು ಹುಡುಗರು ಲವ್ ಜಿಹಾದ್ ಬಗ್ಗೆ ನಮ್ಮ ಹೆಣ್ಮಕ್ಳುಗಳನ್ನ ಹಾಳು ಮಾಡ್ತಿರೋದು, ಇವುಗಳ ಬಗ್ಗೆ ಹೇಳಿ ಮುಸಲ್ಮಾನ್ ಸಂಸ್ಕಾರನ ಬಿಟ್ಬಿಡಿ.
ಅದು ಇಶ್ಯೂ ಬಂದು ಹತ್ತನ್ನೆರಡು ವರ್ಷ ಆಗಿದೆ. ಹತ್ತನ್ನೆರಡು ವರ್ಷ ಆದರೂ ಸಹ ಈಗ ಅದು ನ್ಯೂಸ್ ಬರ್ತಾ ಇದೆ ಅಂದರೆ ಎಲ್ಲೋ ಒಂದು ಕಡೆ ತಪ್ಪಾಗಿರಬಹುದು.
ಅಲ್ಲಿ ನಮ್ಮ ಶಿವಲಿಂಗನ ಪೂಜೆ ಆಗ್ತಾ ಇದೆ, ಶಿವಲಿಂಗನ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದಾರೆ, ಬೇರೆ ಏನು ಮಾಡ್ತಾ ಇಲ್ಲ.
ಸರ್, ಸೌಜನ್ಯ ಪ್ರಕರಣ ಒಂದು ಮಾನವ ಕುಲ ತಲೆ ತಗ್ಗಿಸುವಂಥ ಪ್ರಕರಣ. ಇದರಲ್ಲಿ ಯಾರೇ ಭಾಗಿಯಾಗಿರಲಿ, ಅವ್ರು ಎಷ್ಟೇ ಪ್ರಭಾವಿ ಆಗಿರಲಿ, ಅವ್ರಿಗೆ ಶಿಕ್ಷೆ ಆಗಬೇಕು ಅನ್ನೋದು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಹೇಳ್ತಾರೆ ಅಂದರೆ, ಭಾರತದ ಕಟ್ಟ ಕಡೆ ಪ್ರಜೆ ಕಟ್ಟ ಕಡೆ ಪ್ರಜೆವರೆಗೂ ನ್ಯಾಯ ಸಿಗ್ಬೇಕಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಸಂವಿಧಾನಾತ್ಮಕವಾಗಿ ಹೇಳ್ತಾರೆ.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಇತ್ತೀಚೆಗೆ ಸೌಜನ್ಯ ಪ್ರಕರಣ ಕರ್ನಾಟಕದಲ್ಲಿ, ಅದರಲ್ಲೂ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಒಂದು ಕಾವು ಏರ್ತಾ ಇರುವಂಥ ಸಂದರ್ಭ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಸರ್, ಸೌಜನ್ಯ ಪ್ರಕರಣ ಒಂದು ಮಾನವ ಕುಲ ತಲೆ ತಗ್ಗಿಸುವಂಥ ಪ್ರಕರಣ. ಇದರಲ್ಲಿ ಯಾರೇ ಭಾಗಿಯಾಗಿರಲಿ, ಅವ್ರು ಎಷ್ಟೇ ಪ್ರಭಾವಿ ಆಗಿರಲಿ, ಅವ್ರಿಗೆ ಶಿಕ್ಷೆ ಆಗಬೇಕು ಅನ್ನೋದು ಅದರಲ್ಲಿ ಎರಡನೇ ಮಾತೇ ಇಲ್ಲ.
ಸರ್, ಇದೇ ಒಂದು ಕಾರಣದಿಂದ ಮಂಜುನಾಥ ಸ್ವಾಮಿಯ ದರ್ಶನಕ್ಕೆ ಹೋಗ್ಬಾರ್ದು ಅಂತ ಇದಾರಲ್ವಾ?
ಸರ್, ಇವತ್ತು ಡಿಜಿಟಲ್ ಮೀಡಿಯಾ ಹೇಗಾಗಿದೆ ಅಂದರೆ ತುಂಬ ಫಾಸ್ಟಾಗಿ, ಅಂದರೆ ಬೆಳಕಿನ ವೇಗದಲ್ಲಿ ಜನನ ತಲುಪುವಂಥ ವೇಗ ಪಡ್ಕೊಂಡಿದೆ. ಇದರಿಂದ ಒಳ್ಳೆಯದು ಆಗ್ತಾ ಇದೆ, ಕೆಟ್ಟದ್ದು ಆಗ್ತಾ ಇದೆ. ನಮ್ಮ ದೇಶ ಮತ್ತು ಧರ್ಮದ ವಿರುದ್ಧ ತುಂಬಾ ಟೂಲ್ ಕಿಟ್ಗಳು ಕೆಲಸ ಮಾಡ್ತಾ ಇದ್ದಾವೆ. ಇದೆಲ್ಲ ನೋಡ್ತಾ ಇದ್ರೆ ಇದ್ಯಾಕೋ ನಮ್ಮ ಧರ್ಮದ ವಿರುದ್ಧ ನಡೀತಾ ಇರೋ ಟೂಲ್ ಕಿಟ್ ಅನ್ನೋ ಒಂದು ಭಾಗ ಅಂತ ಅನ್ನಿಸ್ತಾ ಇರೋದು ತುಂಬ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ.
ಸರ್, ಇಷ್ಟು ವರ್ಷ ನಾವು ಧರ್ಮಸ್ಥಳಕ್ಕೆ ಹೋದ್ವಿ ಬಂದ್ವಿ, ನಮ್ಮ ಧರ್ಮದ ದೇವಸ್ಥಾನ ಅಂತ ನಾವು ನಂಬಿದ್ದೀವಿ ನಮ್ಮ ಮಂಜುನಾಥ ಸ್ವಾಮಿನ. ಆದರೂ ಕೂಡ ಜೈನ ದೇವಾಲಯ ಅನ್ನೋದೊಂದು ಹೊಸ ವಿವಾದ.
ಸರ್, ನಾವು ಹಿಂದೂಗಳು ಗಿಡ ಮರ ಪ್ರಕೃತಿ ಪ್ರಾಣಿಯಲ್ಲೇ ನಾವು ದೇವರನ್ನ ಕಾಣ್ತಾ ಇರುವಾಗ ಅದು ಜೈನ್ ಟೆಂಪಲ್ ಆಗಿರಲಿ, ಗುರುದ್ವಾರ ಆಗಿರಲಿ, ಮತ್ತೊಂದಾಗಿರಲಿ, ನಾವಲ್ಲಿ ಶಿವನು ಕಾಣುತ್ತೀವಿ, ಎಲ್ಲನೂ ಕಾಣ್ತೀವಿ, ಪ್ರಕೃತಿಯಲ್ಲೇ ನಾವು ದೇವರನ್ನ ಕಾಣ್ತೀವಿ. ಹಾಗಾಗಿ ನಮ್ಗೆ ಯಾವುದೇ ಸಮಸ್ಯೆ ಇಲ್ಲ. ಇದು ನಮ್ಮಲ್ಲಿ ಭೇದ ಉಂಟಾಕೋದಕ್ಕೆ ಮಾಡ್ತಾ ಇರೋವಂಥ ಪ್ರಯತ್ನ ಅನ್ನೋದು ಬಹಳ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ.
ನಮಸ್ತೆ.
ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಸೌಜನ್ಯ ಪ್ರಕರಣ ಒಂದು ತುಂಬಾನೇ ಆಕ್ರೋಶಕ್ಕೆ ಒಳಗಾಗ್ತಿದೆ ಸೋಷಿಯಲ್ ಮೀಡಿಯಾದಲ್ಲಿ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಇಡೀ ಭಾರತದಲ್ಲೇ ಆಗಲಿ, ಇಡೀ ವಿಶ್ವದಲ್ಲೇ ಆಗಲಿ ಸೌಜನ್ಯ ಒಬ್ಬಳೇ ಅಲ್ಲ ಸತ್ತಿರೋದು. ಇಂಥ ಹೆಣ್ಮಕ್ಳು ನೂರಾರು ಜನ, ಸಾವಿರಾರು ಜನ ಹೆಣ್ಮಕ್ಳು ಅತ್ಯಾಚಾರಕ್ಕೊಳಗಾಗಿ ಏನೇನೋ ಇನ್ಸಿಡೆಂಟ್ಸ್ಗಳಲ್ಲಿ ಸಾವಾಗ್ತಾ ಇದೆ. ಅವುಗಳೆಲ್ಲದಕ್ಕೂ ಯಾಕೆ ಯಾರೂ ಉತ್ತರ ಕೊಡೋರಿಲ್ಲ, ಯಾರು ಪ್ರಶ್ನೆ ಮಾಡೋರಿಲ್ಲ? ನಮ್ಮ ನಮ್ಮಲ್ಲೇ ಸುತ್ತಮುತ್ತಲು ಎಷ್ಟೊಂದು ಆಗ್ತಾ ಇದೆ, ಇಂಥವುಗಳನ್ನೆಲ್ಲ ಯಾರೂ ತಡೆಗಟ್ತಾ ಇಲ್ಲ. ಬರೀ ಧರ್ಮಸ್ಥಳದಲ್ಲಿ ಆಗ್ತಿರೋದು ಒಂದೇ ಅನ್ನೋದಕ್ಕೆ ಇದು ಮಾಡ್ತಿದ್ದಾರೆ. ಎಲ್ಲ ಕಡೆ ಎಲ್ಲೇ ಆಗಲಿ ಹೆಣ್ಮಕ್ಳ ಬಗ್ಗೆ ವಿರೋಧ ಮಾಡೋವಂಥ ಇಂಥ ಅಚಾತುರ್ಯಗಳು, ಅನಾಹುತಗಳು ಆದಾಗ ಧ್ವನಿ ಎತ್ತುವಂಥ ಪರಿಸ್ಥಿತಿ ನಿರ್ಮಾಣ ಆಗಬೇಕು ನಮ್ಮಲ್ಲಿ. ಬರೀ ಧರ್ಮಸ್ಥಳದಲ್ಲಿ ಆಗ್ತಿರೋ ಸೌಜನ್ಯ, ಇನ್ನೆಲ್ಲೋ ಒಂದು ಕಡೆ ಆಗ್ತಾ ಇರುವಂಥ ಇನ್ನೊಬ್ಬ ಹೆಣ್ಮಗಳ ಬಗ್ಗೆ, ನೇಹ ಬಗ್ಗೆ ಇರ್ಬೋದು, ಇಂಥವುಗಳನ್ನೇ ಅಲ್ಲ, ಎಲ್ಲೇ ಆಗಲಿ ಅದಾದ ತಕ್ಷಣ ಅಂಥ ವ್ಯಕ್ತಿಗಳಿಗೆ ಯಾರು ಅತ್ಯಾಚಾರ ಮಾಡಿರ್ತಾರೆ, ಅನಾಚಾರ ಮಾಡಿರ್ತಾರೆ, ಆ ಹೆಣ್ಮಕ್ಳನ್ನ ಕೊಲೆ ಮಾಡಿರ್ತಾರೆ ಅಂಥವ್ರಿಗೆ ತಕ್ಷಣ ಶಿಕ್ಷೆ ಆಗುವಂಥ ನಿಟ್ಟಿನಲ್ಲಿ ನಮ್ಮ ಸಮಾಜ ರೂಪುಗೊಳ್ಬೇಕು.
ಇದೇ ಒಂದು ಪ್ರಕರಣ ಮುಂದಿಟ್ಕೊಂಡು ಧರ್ಮಸ್ಥಳದಲ್ಲಿ ಮಂಜುನಾಥ ಸ್ವಾಮಿ ಇಲ್ಲ, ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ದರ್ಶನಕ್ಕೆ ಹೋಗ್ಬೇಡಿ ಅನ್ನೋದೊಂದು ಟ್ರೆಂಡ್ ಶುರುವಾಗ್ತಾ ಇದೆ ಅಲ್ವಾ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಂಥ ಧಾರ್ಮಿಕ ಇದು ಸೌ ಸೌಜನ್ಯ ಪ್ರಕರಣ ಒಂದು ಕಡೆ ಇವರು ಮಾನದಂಡ ಮಾಡಿಕೊಂಡು ಧರ್ಮಸ್ಥಳಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ತಾ ಇರೋರು ಯಾರವರು? ಮೊದಲು ಅದು ಅವ್ರ ಬಗ್ಗೆ, ಅವ್ರೇನು ಅವ್ರ ಬಗ್ಗೆ ಮಾಹಿತಿ ತಗೊಳ್ಳಿ. ಯಾಕಿದೆ ಮುಸಲ್ಮಾನ್ ಮಸೀದಿಗಳಲ್ಲಿ ಮುಸಲ್ಮಾನರು ಹುಡುಗರು ಲವ್ ಜಿಹಾದ್ ಬಗ್ಗೆ ನಮ್ಮ ಹೆಣ್ಮಕ್ಳುಗಳನ್ನ ಹಾಳು ಮಾಡ್ತಿರೋದು, ಇವುಗಳ ಬಗ್ಗೆ ಹೇಳಿ ಮುಸಲ್ಮಾನ್ ಸಂಸ್ಕಾರನ ಬಿಟ್ಬಿಡಿ ಅಂತ ಯಾಕೆ ಯಾರಿಗೂ ಪ್ರಚಾರ ಮಾಡ್ತಾ ಇಲ್ಲ ಆತ? ಹೇಳ್ಬೇಕಲ್ವಾ, ಮುಸಲ್ಮಾನ್ ಸಂಸ್ಕೃತಿ ಬಿಟ್ಬಿಡಿ, ಸರಿ ಇಲ್ಲ ಅದು, ಎಲ್ಲ ಹಿಂದೂಗಳಿಗೆ ಟರ್ನ್ ಆಗ್ಬಿಡಿ, ಇಲ್ಲ ಬೇರೆ ಜೈನರಿಗೆ ಹೋಗ್ಬಿಡಿ, ಇಲ್ಲ ಅಂದರೆ ಪಾರ್ಸಿಕರಾಗ್ಬಿಡ್ರಿ ಅಂತ ಯಾಕೆ ಹೇಳ್ತಾ ಇಲ್ಲ ಆತ? ಬರೀ ಹಿಂದೂ ದೇವಾಲಯಗಳನ್ನ, ಹಿಂದೂ ಧರ್ಮನ ಟಾರ್ಗೆಟ್ ಮಾಡುವಂಥ ಅನಿವಾರ್ಯ ಆತಂಕ ಏನಕ್ಕೆ ಬೇಕು ಆತನಿಗೆ? ಹೇಳಿ, ಎಲ್ಲ ಹೆಣ್ಮಕ್ಳು ನಮಗೆ ಹಿಂದೂ ಧರ್ಮದ ಹೆಣ್ಮಕ್ಳು ಕೊಲೆ ಆದರೆ ಬೇರೆ ಅಲ್ಲ, ಮುಸಲ್ಮಾನ್ ಹೆಣ್ಮಕ್ಳು ಕೊಲೆ ಆದರೆ ಬೇರೆ ಅಲ್ಲ, ಎಲ್ಲ ಹೆಣ್ಮಕ್ಳಿಗೂ ಹುಟ್ಟಿರೋಂಥ ಹೆಣ್ಣು ಅಂತ ಹೆಣ್ಣು ಅನ್ನೋ ಒಂದು ಜಾತಿಗೆ ಎಲ್ಲೇ ಅಪಚಾರ ಆದರೂ, ಎಲ್ಲೇ ಆತಂಕ ಆದರೂ ಅದ್ರ ಬಗ್ಗೆ ಧ್ವನಿ ಎತ್ತೋರಂಥವ್ರಾಗಲಿ. ಬರೀ ಸೌಜನ್ಯ ಪ್ರಕರಣ ಒಂದನ್ನೇ ಇಟ್ಕೊಂಡು ಇಡೀ ಹಗ್ಗ ಜಗ್ಗಾಟ ಆಡಿಕೊಂಡು ನಮ್ಮದು ನಮ್ಮ ಸಂಸ್ಕಾರದ ಮೇಲೆ, ನಮ್ಮ ಸಂಸ್ಕೃತಿ ಮೇಲೆ ಅತ್ಯಾಚಾರ ಮಾಡೋಂಥ ಇಂಥ ರಣಹೇಡಿಗಳಿಗೆ ಫಸ್ಟು ಶಿಕ್ಷೆ ಆಗಬೇಕು ಅಂತ ಹೇಳ್ತೀನಿ ನಾನು.
ಮತ್ತೆ ಧರ್ಮಸ್ಥಳ ಹಿಂದೂ ದೇವಾಲಯ ಅಲ್ಲ, ಜೈನ ದೇವಾಲಯ ಅಂತ ಅಂದ್ಬಿಟ್ಟು ಶತಾಯಗತಾಯ ಹಿಂದೂ ಧರ್ಮದ ನಮ್ಮ ಧರ್ಮಸ್ಥಳಕ್ಕೆ ಹೋಗ್ಲೇಬಾರ್ದು ಅನ್ನೋ ಒಂದು ಷಡ್ಯಂತ್ರ ಕೂಡ ನಡೀತಾ ಇದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಇತಿಹಾಸದಲ್ಲಿ ಫಸ್ಟು ಇತಿಹಾಸ ತಿಳ್ಕೊಂಡವರು ಮುಂದೆ ಇತಿಹಾಸ ಸೃಷ್ಟಿ ಮಾಡಬಲ್ರು.
ಇತಿಹಾಸಗಳಲ್ಲಿ ಇಂಥ ಸಂಸ್ಕಾರಗಳು ಏನು ನಮ್ಮ ದೇಶದ ಹಿಂದೂ ಧರ್ಮದ ಬಗ್ಗೆ ಬೇಕಾದಷ್ಟು ಹೇಳಿಕೆಗಳನ್ನ ಕೊಟ್ಟು ಯಾರ್ಯಾರು ಏನೇನೋ ಆಗೋಗ್ಬಿಟ್ಟಿದ್ದಾರೆ. ಆದರೆ ಧರ್ಮಸ್ಥಳದ ಮಂಜುನಾಥನೇ ಇರ್ಬೋದು, ಪ್ರತಿಯೊಬ್ಬ ದೇವರು ದೇವರು ಅಂತಲೇ ನಾವು ಪೂಜೆ ಮಾಡ್ತೀವಿ. ಕಲ್ಲು ಮಣ್ಣಲ್ಲೂ ಸಹ ನಾವು ದೇವರು ಅಂತ ನೋಡೋರು ಧರ್ಮಸ್ಥಳಕ್ಕೆ ಹೋಗ್ಬಾರ್ದು, ಧರ್ಮಸ್ಥಳದಲ್ಲಿ ಇದು ಮಾಡಬಾರ್ದು, ಪೂಜೆ ಮಾಡಬಾರ್ದು ಅಂತ ಹೇಳೋ ಯಾವುದೋ ಹಕ್ಕು ಯಾರಿಗೂ ಇಲ್ಲ. ನಮ್ಮ ನಂಬಿಕೆ, ನಮ್ಮ ಉಳಿವು, ನಮ್ಮ ಅಳಿವು ನಮ್ಮ ಸಂಸ್ಕಾರದಲ್ಲಿದೆ ವಿನಾಯಿಸಿ. ಒಬ್ಬ ಯಾರೋ ಹೇಳಿದ ತಕ್ಷಣ ಆ ಯೂಟ್ಯೂಬಲ್ಲಿ ಅವ್ನು ಹೇಳಿದ್ರನ್ನ ನೋಡಿದ ತಕ್ಷಣ ಯಾವುದು ಬಗೆಹರಿಯಲ್ಲ, ಪರಿಹಾರನೂ ಸಿಗಲ್ಲ. ಹಂಗೆ ಸಿಕ್ಕೋ ಹಂಗಿದ್ದಿದ್ರೆ ಇಡೀ ದೇಶ, ಇಡೀ ಪ್ರಪಂಚ ಏನಾಗಿರ್ಬೋದಾಗಿತ್ತು. ಇವತ್ತು ನಾವು ಯೂಟ್ಯೂಬಲ್ಲಿ ನೋಡ್ಬಿಟ್ವಿ, ನಮ್ಮ ಇದರಲ್ಲಿ ಮೀಡಿಯಾದಲ್ಲಿ ನೋಡ್ಬಿಟ್ವಿ ಅಂತ ಹೇಳಿದ ತಕ್ಷಣ ಯಾವುದು ಬಗೆಹರಿಯಲ್ಲ, ಪರಿಹಾರನೂ ಸಿಗಲ್ಲ. ಆ ನಿಟ್ಟಿನಲ್ಲಿ ನಮ್ಮ ಹಿಂದೂ ಸಂಸ್ಕಾರ ಸಂಸ್ಕೃತಿ ಯಾವತ್ತೂ ಶಾಶ್ವತವಾಗಿರುತ್ತೆ.
ಸರ್ ನಮಸ್ತೆ.
ಹಾ ನಮಸ್ಕಾರ.
ಇತ್ತೀಚಿನ ದಿನಗಳಲ್ಲಿ ಸೌಜನ್ಯ ಪ್ರಕರಣ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಆಕ್ರೋಶ ಭುಗಿಲೆದ್ದಿದೆ. ಇಂಥ ಸಮಯದಲ್ಲಿ ನೀವು ಏನು ಹೇಳ್ತೀರಾ
ಓಕೆ, ಹೌದು ಸರ್. ನೋಡಿ, ಈಗ ಸೌಜನ್ಯ ಒಂದು ಹೆಣ್ಣು ಮಗಳ ವಿಷಯಕ್ಕೆ ಬಂದ್ರೆ, ಯಾಕೆಂದ್ರೆ ನಾವು ನಮ್ಮ ಸಮಾಜ, ನಮ್ಮ ಹಿಂದೂ ಸಮಾಜ, ನಮ್ಮ ಭಾರತ ದೇಶದಲ್ಲಿ ಮುಖ್ಯವಾಗಿ ಮುಖ್ಯವಾಗಿ ನಮ್ಮ ಭಾರತ ದೇಶದಲ್ಲಿ ಹೆಣ್ಣಿಗೆ ತನ್ನದೇ ಆದ ಒಂದು ಸ್ಥಾನಮಾನ ಇದೆ. ಯಾಕೆಂದ್ರೆ ಹೆತ್ತವಳು ಹೆಣ್ಣು, ನಮ್ಮನ್ನ ಹಡೆದವಳು ಹೆಣ್ಣು, ಮತ್ತೆ ತಂಗಿಯಾಗಿ, ಅಮ್ಮನಾಗಿ, ತಂಗಿಯಾಗಿ, ಅತ್ತಿಗೆಯಾಗಿ, ತಾಯಿಯಾಗಿ ತಾಯಿಯ ಸ್ಥಾನವನ್ನು ಕೊಟ್ಟಿದ್ದೇವೆ. ಯಾಕೆಂದ್ರೆ ದೇವರನ್ನ ಬಿಟ್ಟರೆ ನಾವು ಪೂಜಿಸೋದು ತಾಯಿ ಸ್ಥಾನ, ತಾಯಿ ಸ್ಥಾನವನ್ನು ಕೊಟ್ಟಿದ್ದೇವೆ. ಆದ್ದರಿಂದ ಯಾವುದೇ ಹೆಣ್ಣು ಮಗಳೇ ಆಗಲಿ, ಅವರು ಏನು ಅವರಿಗೆ ಅನ್ಯಾಯ ಆಗಿದೆ ಅದರ ಬಗ್ಗೆ ನ್ಯಾಯ ಸಿಗ್ಬೇಕನ್ನೋದು ನಮ್ಮ ವಾದ. ಮುಖ್ಯವಾಗಿ ಯಾರೇ ಆಗಿರ್ಲಿ, ಯಾವುದೇ ಬಲಾಢ್ಯರಾಗಿರ್ಲಿ, ಇಲ್ಲ ಯಾರೇ ಆಗಿರ್ಲಿ ಸಹ, ಅವ್ರು ಯಾರು ತಪ್ಪಿತಸ್ಥರಾಗಿದೆ ಅವಾಗ ಅವರಿಗೆ ಈಗಿನ ಸರ್ಕಾರ ಈಗಿನ ಸರ್ಕಾರ ಈಗ ನೋಡಿ, ಅದು ಇಶ್ಯೂ ಬಂದು ಹತ್ತನ್ನೆರಡು ವರ್ಷ ಆಗಿದೆ. ಹತ್ತನ್ನೆರಡು ವರ್ಷ ಆದ್ರೂ ಸಹ ಈಗ ಅದು ನ್ಯೂಸ್ ಬರ್ತಾ ಇದೆ ಅಂದ್ರೆ ಎಲ್ಲೋ ಒಂದ್ ಕಡೆ ತಪ್ಪಾಗಿರಬಹುದು, ಆಗಿರಬಹುದು. ಅದನ್ನ ಈಗಿನ ಸರ್ಕಾರಗಳು ಅದನ್ನ ಪರಿಗಣಿಸಿ ಅದು ಎಲ್ಲಿ ತಪ್ಪಾಗಿದೆ. ಒಂದ್ ಕಡೆ ಅವರು ರಮೇಶ್ ತಿಮರೋಡಿ ಸುಮಾರು ಹೋರಾಟಗಳು ನಡೆದಿದೆ ಧರ್ಮಸ್ಥಳದಲ್ಲಿ, ನಾವು ನೋಡಿದ್ದೇವೆ. ಯಾಕೆಂದ್ರೆ ಶಾಲಾ ಮಕ್ಕಳು ಹೋರಾಟ ಮಾಡಿದ್ದಾರೆ, ಕನ್ನಡ ಪರ ಹೋರಾಟಗಾರರು ಮಾಡಿದ್ದಾರೆ, ಸುಮಾರು ಹೋರಾಟಗಾರರು, ಸಾಮಾಜಿಕ ಪರ, ರೈತ ಪರ ಎಲ್ಲ ಹೋರಾಟಗಾರರು ಈ ವಿಷಯವನ್ನ ತಗೊಂಡಿದ್ದಾರೆ. ಆದ್ರೂ ಒಂದು ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಎಲ್ಲೋ ಒಂದ್ ಕಡೆ ತಪ್ಪು ಆಗಿರಬಹುದಲ್ವಾ? ಆದ್ರೆ ಆ ನಿಟ್ಟಿನಲ್ಲಿ ಈಗಿನ ಸರ್ಕಾರ ಎಚ್ಚೆತ್ಕೊಂಡು, ಈಗ ಕೆಲವರು ರಮೇಶ್ ಅವರು ಹೇಳ್ತಾರೆ, ಆಮೇಲೆ ಯಾರವರು ಗಿರೀಶ್ ಮಟ್ಟಣ್ಣನವರು ನನ್ನ ಹತ್ರ ಸಾಕ್ಷಿ ಇದೆ ಹಾಗಿದೆ ಅಂತೆಲ್ಲ ಹೇಳ್ತಾರೆ. ಯಾಕೆ ಅದನ್ನೆಲ್ಲ ಪರಿಗಣಿಸಬಾರ್ದು? ಪರಿಗಣಿಸ್ಬೋದಲ್ವಾ? ಆದ್ದರಿಂದ ಒಂದು ಹೆಣ್ಣಿನ ವಿಷಯಕ್ಕೆ ಇಲ್ಲಿ ಜಾತಿ ಮುಖ್ಯ ಬರ್ಲಿಕ್ಕಿಲ್ಲ. ಯಾವುದೇ ಹೆಣ್ಣು ಮಗಳಾಗ್ಲಿ, ನಮ್ಮನೆ ಹೆಣ್ಮಗಳಾಗ್ಲಿ, ನಿಮ್ಮನೆ ಹೆಣ್ಮಗಳಾಗ್ಲಿ, ಆ ಹೆಣ್ಣು ಮಗಳಿಗೆ ಒಂದು ನ್ಯಾಯ ಸಿಗ್ಬೇಕನ್ನೋದು ನಮ್ಮ ಉದ್ದೇಶ ಆಗಿದೆ. ಆದ್ದರಿಂದ ಈಗಿನ ಸರ್ಕಾರ ಅದನ್ನೆಲ್ಲ ಪರಿಗಣಿಸಿ, ಈಗ ನೋಡಿ ಅವ್ರು ಇಷ್ಟೆಲ್ಲ ಸಾಕ್ಷಿಗಳು ಈಗ ನೀವು ನೋಡಿರಬೇಕು, ಆಗಿನ ಸಂದರ್ಭದಲ್ಲಿ ಆಗಿನ ಸಂದರ್ಭದಲ್ಲಿ ಎಲ್ಲಿ ಲೋಪದೋಷಗಳಾಗಿದೆ ಅದನ್ನೆಲ್ಲ ರೀ ಇನ್ವೆಸ್ಟಿಗೇಷನ್ ಮಾಡಬಹುದು. ಯಾಕೆಂದ್ರೆ ಸರ್ಕಾರಕ್ಕೆ ಅಧಿಕಾರ ಇದೆ. ಮುಖ್ಯವಾಗಿ ಏನ್ ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಹೇಳ್ತಾರೆ ಅಂದ್ರೆ, ಭಾರತದ ಕಟ್ಟಕಡೆ ಪ್ರಜೆ ಕಟ್ಟಕಡೆ ಪ್ರಜೆವರೆಗೂ ನ್ಯಾಯ ಸಿಗ್ಬೇಕಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಸಂವಿಧಾನಾತ್ಮಕವಾಗಿ ಹೇಳ್ತಾರೆ. ಅದರ ಸಿದ್ಧಾಂತವನ್ನ ಪಾಲಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸರ್? ಮತ್ತೆ ಇದೇ ಉದ್ದೇಶ ಇಟ್ಕೊಂಡು ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ದರ್ಶನಕ್ಕೆ ಹೋಗ್ಬಾರ್ದು ಅಂತ ಒಂದು ವಾದ.
ಇಲ್ಲ ಬಿಡಿ, ಇದೆಲ್ಲ ನಾವು ಒಪ್ಕೊಳ್ಳಿಕ್ಕೆ ಆಗಲ್ಲ. ಯಾಕಂದ್ರೆ ನಾವು ಹಿಂದೂಗಳಾಗಿ ಇದೆಲ್ಲ ನಾವು ಒಪ್ಕೊಳ್ಳಿಕ್ಕೆ ಆಗಲ್ಲ. ಯಾಕಂದ್ರೆ ನಾವು ಸಹ ಶಿವನನ್ನು ಪೂಜಿಸ್ತೇವೆ, ನಾವು ಸಹ ಶಿವನನ್ನು ಆರಾಧನೆ ಮಾಡ್ತೇವೆ. ಆದ್ರಿಂದ ಈ ಇಶ್ಯೂ ಆಯ್ತು, ಧರ್ಮಸ್ಥಳಕ್ಕೆ ಹೋಗ್ಬೇಕನ್ನೋದು, ಅದು ತ ಹೋಗ್ಬಾರ್ದು ಅನ್ನೋದು. ಅಲ್ಲಿ ಇಲ್ಲಿ ಏನಾಗಿದೆ ಅಂದ್ರೆ ಮುಖ್ಯವಾಗಿ ತಪ್ಪಿತಸ್ಥರಿಗೆ ನ್ಯಾಯ ಸಿಗಬೇಕು ಅನ್ನೋ ಉದ್ದೇಶ ಅಷ್ಟೇ. ದೇವರನ್ನ ದಯವಿಟ್ಟು ಈ ವಿಷಯಕ್ಕೆ ತರಬೇಡಿ
ಸರ್. ಮತ್ತೆ ಧರ್ಮಸ್ಥಳ ಹಿಂದೂ ದೇವಾಲಯವೇ ಅಲ್ಲ, ಜೈನ ದೇ ಧರ್ಮ ಜೈನ ಧರ್ಮದ ದೇವಾಲಯ ಅಂತ ಕೂಡ ಕರೀತಾ ಇದ್ದಾರೆ. ಅಂದ್ರೆ ಅವ್ರ ವಾದ ಏನೇ ಆದ್ರೂ ಸರಿ ಧರ್ಮಸ್ಥಳಕ್ಕೆ ಜನ ಹೋಗ್ಬಾರ್ದು ಅನ್ನೋದು ಒಂದೇ ಉಟ್ಕೊಂಡಿರೋದು. ಅದ್ರ ಬಗ್ಗೆ ಏನ್ ಹೇಳ್ತೀರಾ
ಸರ್? ಇಲ್ಲ, ಇದು ನೋಡಿ, ಇದು ನಾವು ಒಪ್ಕೊಳ್ಳಿಕ್ಕಿಲ್ಲ. ಯಾಕೆಂದ್ರೆ ಇದು ಒಂದು ಒಂದು ವರ್ಷದ ಎರಡು ವರ್ಷದಲ್ಲ, ನಮ್ಮ ತಾತ ಮುತ್ತಾತನ ಕಾಲದಿಂದನೂ ನಾವು ಅಣ್ಣಪ್ಪ ಸ್ವಾಮಿ ಆಗಿರ್ಬೋದು, ಧರ್ಮಸ್ಥಳವನ್ನ ನಾವು ಗೌರವಿಸ್ತೇವೆ. ಯಾವುದೋ ಒಂದು ಇಶ್ಯೂ ತಗೊಂಡು ಆ ದೇವರಿಗೆ ಇದು ಮಾಡೋದು ಅದೆಲ್ಲ ನಾನು ಹೇಳ್ತೇವಲ್ಲ ಸರ್, ಅದನ್ನ ನೀವು ಸೈಡ್ಗೆ ಇಟ್ಬಿಡಿ. ನಮಗೆ ದೇವರು ಇದಲ್ಲ. ಈಗ ಬಂದಿರತಕ್ಕಂಥದ್ದು ಮುಖ್ಯವಾಗಿ ವಿಷಯ ಏನಂದ್ರೆ, ಯಾರೇ ಆಗಿರ್ಲಿ, ಪ್ರಭಾವ ಆಗಿರ್ಲಿ, ತಪ್ಪಿಸಿ ಕಾನೂನು ಇದೆ, ಚೌಕಟ್ಟು ಕಾನೂನು ಇದೆ, ಸರ್ಕಾರಗಳಿದಾವೆ, ಮತ್ತೆ ಕಾನೂನು ಇದೆ, ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನಾತ್ಮಕವಾಗಿ ಯಾರೇ ತಪ್ಪಿತಸ್ಥರಾಗಿರ್ಲಿ, ಈಗ ಸಂವಿಧಾನ ಹೇಳ್ತಾರೆ ಅಂದ್ರೆ, ಒಬ್ಬ ಈಗ ಕೋರ್ಟ್ ಏನ್ ಹೇಳುತ್ತೆ, ಒಬ್ಬ ನಿರಪರಾಧಿಗೆ ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗ್ಬಾರ್ದು ಅಂತ ಹೇಳುತ್ತೆ. ಅಂಥದನ್ನ ಸ ಕಾನೂನು ಅದನ್ನೆಲ್ಲ ಪರಿ ಕಾನೂನು ರೀತಿಯಲ್ಲಿ ಅದನ್ನ ಪರಿಗಣಿಸಿ ಅದನ್ನೆಲ್ಲ ಈಗ ಮಾಡ್ಬೋದು. ಈಗ ನೋಡಿ, ಕೆಲವು ಕೇಸುಗಳೆಲ್ಲ ರೀಓಪನ್ ಮಾಡಿಸಿದ್ದಾರೆ, ಸಿ ಬಿ ಐ ಕೊಟ್ಟಿದ್ದಾರೆ, ಸಿ I ಡಿಗಳು ಕೊಟ್ಟಿದ್ದಾರೆ. ಸರ್ಕಾರ ಇದ್ರ ಬಗ್ಗೆ ಕ್ರಮ ತಗೊಂಡು ಒಂದು ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ನಾನು ಈ ಸಂಬಂಧ ಹೇಳ್ತೇನೆ. ದೇವ್ರ ವಿಷಯ ದಯವಿಟ್ಟು ಈ ವಿಷಯದಲ್ಲಿ ತರೋದು ಸರಿ ಇಲ್ಲ ಅಂತ ನಮ್ಮ ಅಭಿಪ್ರಾಯ.
ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಸೌಜನ್ಯ ಪ್ರಕರಣ ಏನಿದೆ ತುಂಬಾ ಕಾವೇರ್ತಾ ಇದೆ. ಈ ಪ್ರಕರಣದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಈಗಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಸೌಜನ್ಯ ಕೇಸು ತುಂಬ ನಾವು ನೋಡ್ತಲೇ ಇದ್ದೀವಿ ಸರ್. ಆ ಹೆಣ್ಣು ಮಗುಗೆ ಈ ಥರ ಆಗಿದೆ ಅನ್ನೋದು ನಮಗೆ ಇಷ್ಟು ನೋವಾಗುತ್ತೆ ಅಂದರೆ ಆ ತಂದೆ ತಾಯಿಗೆ ಎಷ್ಟು ನೋವಾಗಿರ್ಬೋದು ಅರ್ಥ ಮಾಡ್ಕೋಬೇಕು ನಾವು. ಒಂದು ಹೆಣ್ಣಾಗಿ ನಾವು ಅರ್ಥ ಮಾಡ್ಕೋಬೇಕು. ಈಗ ಹನ್ನೆರಡು ವರ್ಷ ಹನ್ನೊಂದು ವರ್ಷ ಆಗಿದೆ, ಆ ಮಗುಗೆ ಇನ್ನೂ ಯಾವ ನ್ಯಾಯನೂ ಸಿಕ್ಕಿಲ್ಲ. ಅಪರಾಧಿ ಯಾರು ಅಂತನೂ ಇದುವರೆಗೂ ಗುರುತಿಸಿಲ್ಲ. ಸಂತೋಷ್ ರಾವ್ ಅಪರಾಧಿ ಅಲ್ಲ ಅಂತ ಗೊತ್ತಾದ್ಮೇಲೆ ಮತ್ತೆ ಅಪರಾಧಿ ಯಾರು ಸರ್? ಅಪರಾಧಿ ಯಾರು? ಇದನ್ನ ನಾವು ತನಿಖೆ ರೂಪ ಮಾ ತನಿಖೆ ತಗೊಂಡು ಇದನ್ನ ಯಾರು ಅಪರಾಧಿ ಅಂತಂತೇಳಿ ಕಂಡುಹಿಡಿಯಬೇಕು, ಅವ್ರಿಗೊಂದು ನ್ಯಾಯ ಕೊಡಿಸ್ಬೇಕು ಅಂತಂತೇಳಿ ತಮ್ಮನ್ನ ತಮ್ಮೆಲ್ಲೆಲ್ಲರಲ್ಲೂ ನನ್ನ ಸವಿನಯ ಮನವಿ.
ಇನ್ನೊಂದು ಇದೇ ಉದ್ದೇಶ ಇಟ್ಕೊಂಡು ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ದರ್ಶನಕ್ಕೆ ಹೋಗ್ಬಾರ್ದು ಅನ್ನೋದೊಂದು ವಾದ ಹುಟ್ಟು ಹಾಕಿದೆ, ಅದ್ರ ಬಗ್ಗೆ.
ಸರ್, ಧರ್ಮಸ್ಥಳ ಅಂತಂತೇಳಿ ಆ ಹೆಣ್ಣು ಮಗು ಧರ್ಮಸ್ಥಳದಲ್ಲಿ ಇದ್ಲು, ಅಲ್ಲಿ ವಾಸ ಆಗಿದ್ಲು, ಅಲ್ಲಿಯ ಮಹಿಳೆ ಅಂತಂತೇಳಿ ಧರ್ಮಸ್ಥಳ ಅಂತ ಹೆಸರು ಬಂದಿದೆ ವಿನಃ ಬೇರೆ ಯಾವುದೇ ಒಂದು ಕಾರಣ ಅಲ್ಲ. ಯಾಕಂದರೆ ಅವ್ರ ನೆಗೆಟಿವ್ ಪ್ಲೇಸ್ ಆ ಹುಡುಗಿದು ಅದೇ ಊರಾಗಿರೋದ್ರಿಂದ ಧರ್ಮಸ್ಥಳ ಅಂತ ಇದೆ. ಈ ಧರ್ಮಕ್ಕೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ ಸರ್. ಧರ್ಮ ಇದೆ, ಯಾಕಂದರೆ ಶ್ರೀ ಮಂಜುನಾಥೇಶ್ವರನ ನಾವೆಲ್ಲ ನಂಬ್ತೀವಿ, ನಮ್ಮ ಮನೆ ದೇವರದು. ಆಗಿರೋದ್ರಿಂದ ಅಲ್ಲಿ ಧರ್ಮಸ್ಥಳ ಹೋಗ್ಬಾರ್ದು ಏನು ಆ ಥರ ಏನಿಲ್ಲ, ಹೋಗ್ಬೇಕು, ದೇವರು ನಂಬಬೇಕು ಸರ್ ನಾವು. ಧರ್ಮಸ್ಥಳ ನಿಜಾನೇ, ಮಂಜುನಾಥೇಶ್ವರ ನಿಜಾನೇ. ಅಲ್ಲಿ ಆ ಹುಡುಗಿಗೆ ಅನ್ಯಾಯ ಆಗಿರೋದ್ರಿಂದ ಧರ್ಮಸ್ಥಳ ಅನ್ನೋದು ಒಂದು ಹೆಸರು ಬಂದಿದೆ ಬಿಟ್ರೆ ಬೇರೆ ಯಾವುದೂ ಇಲ್ಲ. ಅರ್ಥ ಮಾಡ್ಕೊಳ್ಳಿ, ದೇವರಿದ್ದಾನೆ, ಮಂಜುನಾಥೇಶ್ವರ ಸತ್ಯ, ಶ್ರೀ ಮಂಜುನಾಥೇಶ್ವರ ಸತ್ಯ. ಅರ್ಥ ಮಾಡ್ಕೊಳ್ಳಿ. ಹೋಗ್ಬಾರ್ದು, ಅಲ್ಲಿ ನಾವು ಪೂಜೆ ಮಾಡಬಾರ್ದು, ನಾನು ಹೋಗೋದೇ ಇಲ್ಲ, ಅದೆಲ್ಲ ಮೂಢನಂಬಿಕೆ. ಯಾರಿದಾರೋ ಅಲ್ಲಿನ ಜನಗಳು ಮಾಡಿರೋದಕ್ಕೆ ದೇವರು ಹೊಣೆ ಅಲ್ಲ. ದೇವರು ಇರೋದ್ರಿಂದನೇ ಹನ್ನೊಂದು ವರ್ಷ ಆಗಿದೆ, ಈಗಲೂ ಆ ತನಿಖೆ ಮುನ್ ಮುಂದುವರಿತಾ ಇದೆ ಅಂದರೆ ದೇವರು ಇದ್ದಾನೆ ಅಂತಾನೆ ನನ್ನ ಭಾವನೆ ಸರ್.
ಮತ್ತೆ ಇನ್ನೊಂದು, ಧರ್ಮಸ್ಥಳವನ್ನ ಅದು ಹಿಂದೂ ದೇವಾಲಯ ಅಲ್ಲ, ಜೈನ ದೇವಾಲಯ ಅನ್ನೋದು ಕೂಡ ಬಿಂಬಿಸ್ತಾ ಇದ್ದಾರೆ ಇತ್ತೀಚೆಗೆ. ಅದ್ರ ಬಗ್ಗೆ ಏನು ಹೇಳ್ತೀರಾ?
ಸರ್? ಜೈನರು ಯಾರು ಸರ್? ಜೈನರು ಸಮೇತ ನಮ್ಮ ಹಿಂದೂಗಳೇ ಅಲ್ವಾ ಸರ್, ಬೇರೆ ಯಾರು ಅಲ್ವಲ್ಲ. ಅಲ್ಲಿ ನಮ್ಮ ಶಿವಲಿಂಗನ ಪೂಜೆ ಆಗ್ತಾ ಇದೆ, ಶಿವಲಿಂಗನ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದಾರೆ, ಬೇರೆ ಏನು ಮಾಡ್ತಾ ಇಲ್ಲ. ಅಲ್ಲಿ ಜೈನರು ಮಾಡ್ಬೋದು, ಯಾರಾದರೂ ಮಾಡ್ಬೋದು ಸರ್. ಅದು ಪೂಜೆ ಮಾಡೋದಕ್ಕೂ ಅದಕ್ಕೆಲ್ಲ ಜೈನರಿಗೂ ಇದಕ್ಕಿಲ್ಲ ಸರ್. ನಮ್ಮ ಹಿಂದೂ ಧರ್ಮ, ಹಿಂದೂ ಧರ್ಮಕ್ಕೋಸ್ಕರ ನಾವು ಏನು ಬೇಕಾಗಿದ್ರು ಮಾಡ್ಬೋದು ಸರ್. ನಮ್ಮ ಹಿಂದೂ ಸಂಸ್ಕೃತಿ, ಹಿಂದೂ ಧರ್ಮ, ಇದಕ್ಕೋಸ್ಕರ ನಾವು ಏನು ಬೇಕಾದರೂ ಮಾಡೋಣ, ಎಲ್ಲಿ ಬೇಕಾದರೂ ಮಾತಾಡೋಣ, ಎಲ್ಲಿ ಬೇಕಾದರೂ ವಾದ ಮಾಡೋಣ. ಈ ಮಾರ್ಚ್ ತಿಂಗಳಲ್ಲಿ ಆಲ್ಮೋ ಮಾರ್ಚ್ ತಿಂಗಳಲ್ಲಿ ವಿಶ್ವ ಮಹಿಳಾ ದಿನಾಚರಣೆ ಅಂತ ಮಾಡ್ತಾ ಇದ್ದೀವಿ. ಎಲ್ಲರೂ ಅರ್ಥ ಮಾಡ್ಕೊಳ್ಳಿ. ಎಲ್ಲ ಅಣ್ಣ ತಮ್ಮಂದಿರಲ್ಲೂ ಅಕ್ಕ ತಂಗಿದಿರಲ್ಲೂ ನನ್ನ ಒಂದು ಪ್ರಾರ್ಥನೆ ಸರ್, ನೀವು ಮಹಿಳಾ ದಿನಾಚರಣೆ ಮಾಡೋದಲ್ವ ಸರ್ ಲೆಕ್ಕ ಇರೋದು. ಇಂಥ ಕಾರ್ಯಕ್ಕೆ ಒಗ್ಗೂಡಿಸ್ಕೊಂಡು ಆ ಮಹಿಳೆಗೆ ಒಂದು ನ್ಯಾಯ ಕೊಡಿಸಿ ಸರ್. ಮಹಿಳಾ ದಿನಾಚರಣೆ ಮಾಡಿದ್ದಕ್ಕೂ ಸಾರ್ಥಕ ಆಗುತ್ತೆ. ಇದೊಂದು ಹೇಳೋದಕ್ಕೆ ನಾನು ತುಂಬ ಇಷ್ಟಪಡ್ತೀನಿ ಸರ್.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಸೌಜನ್ಯ ಪ್ರಕರಣ ತುಂಬಾನೇ ಕಾವೇರ್ತಾ ಇದೆ ಅಂತಲೇ ಹೇಳ್ಬೋದು. ಈ ಒಂದು ನಿಟ್ಟಲ್ಲಿ ನೀವೇನು ಹೇಳ್ತೀರಾ?
ಸರ್, ಈ ಒಂದು ಪ್ರಕರಣ ಏನಿದೆ, ಈ ಒಂದು ಪ್ರಕರಣ ಅತ್ಯಂತ ಖಂಡನೀಯ ಮತ್ತು ಮತ್ತು ಅತ್ಯಂತ ಹೇಯಕರವಾಗಿರ್ತಕ್ಕಂಥ ಒಂದು ಪ್ರಕರಣ ಇದು. ಮತ್ತು ಈ ಒಂದು ಪ್ರಕರಣದಲ್ಲಿ ಯಾರೇ ಭಾಗಿಯಾಗಿದ್ದರೂ ಕೂಡ ಅದರ ಮೇಲೆ ಅಥವಾ ಅತ್ಯಂತ ಪಾರದರ್ಶಕವಾಗಿರ್ತಕ್ಕಂಥ ಒಂದು ತನಿಖೆ ಆಗಬೇಕು ಮತ್ತು ತಪ್ಪಿತಸ್ಥರ ಮೇಲೆ ಅತ್ಯಂತ ಕಠಿಣವಾಗಿರ್ತಕ್ಕಂಥ ಶಿಕ್ಷೆ ಆಗಬೇಕು ಅಂತೇಳಿ ನಾನು ಒತ್ತಾಯ ಒತ್ತಾಯವನ್ನು ಮಾಡ್ತೇನೆ.
ಸರ್, ಇದೇ ಒಂದು ಉದ್ದೇಶ ಇಟ್ಕೊಂಡು ಧರ್ಮಸ್ಥಳದ ಮಂಜುನಾಥನ ದರ್ಶನಕ್ಕೆ ಹೋಗ್ಬಾರ್ದು ಅನ್ನೋದೊಂದು ಟ್ರೆಂಡ್ ಶುರುವಾಗ್ತಾ ಇದೆ, ಅದ್ರ ಬಗ್ಗೆ?
ಆ ಒಂದೇ ಮಾತು ಹೇಳಬೇಕು ಅಂತ ಹೇಳಿದ್ರೆ, ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರೆ ಹಾಕೋದು ಅಂತ ಹೇಳ್ತಾರೆ, ಆ ರೀತಿ ಅನಿಸುತ್ತೆ. ಯಾಕೆ ಅಂತ ಹೇಳಿದ್ರೆ, ಈ ಒಂದು ಪ್ರಕರಣವನ್ನು ಇಟ್ಕೊಂಡು ಧರ್ಮಸ್ಥಳಕ್ಕೆ ಹೋಗಬಾರ್ದು ಅಂತ ಹೇಳಿದ್ರೆ ಅದು ಅತ್ಯಂತ ಅದು ಅರ್ಥಹೀನವಾಗಿರ್ತಕ್ಕಂಥ ಮಾತು ಅಂತ ನಾನು ನಾನು ಭಾವಿಸ್ತೇನೆ. ಮತ್ತು ಧರ್ಮಸ್ಥಳ ಅಂತಂದಾಗ ಧರ್ಮಸ್ಥಳಕ್ಕೆ ತನ್ನದೇ ಆಗಿರ್ತಕ್ಕಂಥ ಒಂದು ಹಿನ್ನೆಲೆ ಇದೆ, ಇತಿಹಾಸ ಇದೆ, ಮತ್ತು ಅಸಂಖ್ಯಾತವಾಗಿರ್ತಕ್ಕಂಥ ಭಕ್ತರಿದ್ದಾರೆ. ಆ ಒಂದು ಸ್ಥಳದ ಬಗ್ಗೆ ನಂಬಿಕೆ ಇಟ್ಕೊಂಡಿರ್ತಕ್ಕಂಥ ಅಪಾರವಾಗಿರ್ತಕ್ಕಂಥ ಒಂದು ಭಕ್ತ ಸಮೂಹ ಇದೆ. ಹಾಗಾಗಿ ಆ ಭಕ್ತರ ಭಾವನೆಗಳಿಗೆ, ಆ ನಂಬಿಕೆಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಧಕ್ಕೆ ಆಗ್ಬೋದು ಅಂತ ನನ್ನ ಭಾವನೆ.
ಸರ್, ಮತ್ತೆ ಇತ್ತೀಚೆಗೆ ಇನ್ನೊಂದು ಧರ್ಮಸ್ಥಳ ಧರ್ಮ ಹಿಂದೂ ದೇವಾಲಯ ಅಲ್ಲ, ಜೈನ ದೇವಾಲಯ ಅನ್ನೋದೊಂದು ವಾದ ಶುರುವಾಗಿದೆ, ಅದ್ರ ಬಗ್ಗೆ.
ಇದು ಒಂದು ರೀತಿ ಹಾಸ್ಯಾಸ್ಪದ ಅನಿಸುತ್ತೆ. ಯಾಕೆ ಅಂತ ಹೇಳಿದ್ರೆ ಇದು ಅಪ್ರಸ್ತುತ ಕೂಡ. ಈ ಒಂದು ದೇವಸ್ಥಾನ ಏನಿದೆ, ಇದು ಹಿಂದೂ ದೇವಸ್ಥಾನ ಅಂತಕ್ಕಂಥದ್ದು ಜನಜನಿತವಾಗಿರ್ತಕ್ಕಂಥದ್ದು, ಎಲ್ಲರ ಮನಸ್ಸಲ್ಲೂ ಕೂಡ ಇವತ್ತು ಇಡೀ ವಿಶ್ವದಲ್ಲೇ ಅತ್ಯಂತ ಜಗತ್ಪ್ರಸಿದ್ಧವಾಗಿರ್ತಕ್ಕಂಥ ಒಂದು ಧಾರ್ಮಿಕ ಕ್ಷೇತ್ರ ಆಗಿ ಇವತ್ತು ಹೊರಹೊಮ್ಮಿದೆ. ಅಂಥ ಸಂದರ್ಭದಲ್ಲಿ ಈಗ ಇಷ್ಟು ವರ್ಷಗಳ ಹಿಂದೆ ಈಗ ಅದರ ಬಗ್ಗೆ ನಾವು ಅನುಮಾನ ಪಡ್ತಕ್ಕಂಥದ್ದು ನಿಜಕ್ಕೂ ಕೂಡ ಅತ್ಯಂತ ಅರ್ಥಹೀನ. ಈ ಒಂದು ಆ ಮಾತಲ್ಲಿ ಯಾವುದೇ ಹುರುಳಿಲ್ಲ ಅಂತ ನನ್ನ ಭಾವನೆ ಮತ್ತು ನನ್ನ ಅಭಿಪ್ರಾಯ ಸರ್.
ಸರ್ ನಮಸ್ತೆ.
ನಮಸ್ತೆ ಸರ್. ನಮಸ್ತೆ
ಸರ್, ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಸೌಜನ್ಯ ಪ್ರಕರಣ ತುಂಬಾನೇ ಕಾವೇರ್ತಾ ಇದೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಸರ್. ಸೌಜನ್ಯ ಪ್ರಕರಣ ನಾನು ಕೇಳು ಕೇಳ್ದಂಗೆ ಕಂಡಂಗೆ ಕೇಳ್ದಂಗೆ ನಾನು ಇದು ನಿಜವಾಗ್ಲೂ ಮನುಕುಲಕ್ಕೆ ಒಂದು ಏನು ಈ ಮನುಕುಲನೇ ನಾಚಿಕೆ ಪಡುವಂಥ ಒಂದು ಅಮಾನವೀಯ ಕೃತ್ಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಇದು ಯಾಕಂತೇಳಿದರೆ ನಾಚಿಕೆ ಆಗಬೇಕು ಸರ್. ಇದು ಈ ಥರ ಕೃತ್ಯಗಳನ್ನ ಎಸಗಬೇಕು ಅಂದರೆ ನಾಚಿಕೆ ಆಗಬೇಕು. ಇದು ನಮ್ಮ ಮನುಕುಲಕ್ಕೇನೆ ನಿಜವಾಗ್ಲೂ ಕಳಂಕ ತರುವಂಥದ್ದು ವಿಷಯ ಸರ್ ಇದು. ಇಂಥ ಒಂದು ಕೃತ್ಯ ಯಾರೇ ಮಾಡಿರಲಿ, ಈ ಒಂದು ಕೃತ್ಯ ಅಪರಾಧವಾಗಿದ್ದು ಆ ಒಂದು ಕೃತ್ಯ ಮಾಡಿದಂಥವ್ರಿಗೆ ಏನು ಘೋರವಾದ ಶಿಕ್ಷೆ ಆಗಬೇಕು ಅನ್ನೋದು ನಮ್ಮ ಅನಿಸಿಕೆ ಸರ್.
ಸರ್, ಇದೇ ಒಂದು ಉದ್ದೇಶದಿಂದ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ದರ್ಶನಕ್ಕೆ ಹೋಗ್ಬಾರ್ದು ಅನ್ನೋದೊಂದು ಟ್ರೆಂಡ್ ಶುರುವಾಗ್ತಾ ಇದೆ, ಅದ್ರ ಬಗ್ಗೆ?
ಸರ್, ಈಗ ಈ ವಿಷಯಕ್ಕೂ ಮಂಜುನಾಥ ಸ್ವಾಮಿಗೂ ಎಲ್ಲಿಂದ ಇಲ್ಲಿಗೆ? ಯಾಕಂತೇಳಿದರೆ ಮಂಜುನಾಥ ಸ್ವಾಮಿ ಒಂದು ಕ್ಷೇತ್ರ, ಆ ಕ್ಷೇತ್ರವು ನಮ್ಮ ಹಿಂದೂಗಳ ಒಂದು ಪವಿತ್ರವಾದ ಕ್ಷೇತ್ರ. ಈ ಒಂದು ವಿಷಯವನ್ನು ಬದಿಗಿಟ್ಟು ನಾವು ಮಂಜುನಾಥನ ಕ್ಷೇತ್ರಕ್ಕೆ ಹೋಗೋದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಸರ್. ಸೌಜನ್ಯ ಕೇಸು ಯಾರೇ ಎಂಥ ಒಂದು ಯಾವ ವ್ಯಕ್ತಿ ಎಂಥ ದೊಡ್ಡ ವ್ಯಕ್ತಿ ಮಾಡಿದ್ರು ಅವ್ರಿಗೆ ಶಿಕ್ಷೆ ಆಗುವಂಥದ್ದು ಅವನ ಕಾನೂನು ರೀತಿ ಶಿಕ್ಷೆ ಆಗಬೇಕು, ಅದನ್ನು ಒಪ್ಕೊತೀವಿ. ಆದರೆ ನಮ್ಮ ಹಿಂದೂಗಳ ಪವಿತ್ರವಾದ ಒಂದು ಆ ಧರ್ಮಸ್ಥಳ ಕ್ಷೇತ್ರಕ್ಕೆ ಹೋಗಬಾರ್ದು ಅನ್ನೋದು ಸರಿಯಲ್ಲ ಅನಿಸುತ್ತೆ ಸರ್ ನನ್ನ ಅನಿಸಿಕೆ ಪ್ರಕಾರ.
ಸರ್, ಮತ್ತೆ ಧರ್ಮಸ್ಥಳಕ್ಕೆ ಅದು ಹಿಂದೂ ದೇವಾಲಯನೇ ಅಲ್ಲ, ಜೈನ ದೇವಾಲಯ ಅನ್ನೋದು ಒಂದು ವಾದ ಹುಟ್ಟಾಕಿದೆ, ಅದ್ರ ಬಗ್ಗೆ?
ಸರ್, ಧರ್ಮಸ್ಥಳ ಜೈನ ದೇವಾಲಯ ಅಂತ ವಾದ ವಾದ ವಿವಾದಗಳು ನಡೀತಾ ಇರೋದಾದರೆ ಧರ್ಮಸ್ಥಳದಲ್ಲಿರುವಂಥದ್ದು ಮೂಲ ಯಾವುದು? ನಮ್ಮ ಹಿಂದೂಗಳ ಪವಿತ್ರವಾದ ಒಂದು ಲಿಂಗ, ಶಿವನ ಒಂದು ಲಿಂಗ ಇರುವಂಥದ್ದು. ಅಲ್ಲಿ ಯಾರೇ ಯಾರದೇ ಒಂದು ಸ್ಥಳ ಆಗಿರ್ಬೋದು, ಅಲ್ಲಿ ಇರುವಂಥ ಒಂದು ಶಿವಲಿಂಗವನ್ನು ನಮ್ಮ ಹಿಂದೂಗಳ ಪವಿತ್ರವಾದ ಲಿಂಗ ಅಂತ ಹೇಳ್ತೀವಿ. ಅದನ್ನ ನಾವು ಅದನ್ನು ಪೂಜಿಸ್ತಾ ಇದ್ದೀವಿ. ಯಾವುದೇ ಒಂದು ಧರ್ಮ ಅಂತ ಹೇಳ್ಬಿಟ್ಟು ನಾವು ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ನಮ್ಮ ಹಿಂದೂ ಧರ್ಮದ ಒಂದು ಒಂದು ದೇವಸ್ಥಾನ ಇರೋದ್ರಿಂದ, ಶಿವನ ದೇವಸ್ಥಾನ, ಶಿವ ಲಿಂಗ ಇರೋದ್ರಿಂದ ನಾವು ಧರ್ಮಸ್ಥಳಕ್ಕೆ ನಮ್ಮ ಹಿಂದೂ ಒಂದು ಪವಿತ್ರವಾದ ಸ್ಥಳ ಅಂತ ಹೇಳ್ಕೊಳ್ತೀವಿ ಸರ್.
ಅತಿ ಹೆಚ್ಚಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ನೋಡ್ತಾ ಇದ್ದೀವಿ, ಸೌಜನ್ಯ ಸಾವಿನ ಪ್ರಕರಣ. ಈ ಒಂದು ಪ್ರ.
ಪ್ರಕರಣ ನಡೆದು ಸರಿಸುಮಾರು ಹನ್ನೆರಡರಿಂದ ಹದಿಮೂರು ವರ್ಷ ಕಳೆದಿದೆ. ಇಲ್ಲ ಇನ್ನೂ ಒಂದು ವರ್ಷ ಹೆಚ್ಚಿಗೆನೇ ಆಗಿರ್ಬೋದು, ಹದಿಮೂರು ವರ್ಷಕ್ಕಿಂತ ಜಾಸ್ತಿನೇ ಆಗಿರ್ಬೋದು ಅಂತ ಒಂದು ಅನಿಸುತ್ತೆ. ಇಷ್ಟು ವರ್ಷಗಳಾದರೂ ಸಹ ಆಕೆಗೆ ಯಾಕೆ ನ್ಯಾಯ ಸಿಕ್ಕಿಲ್ಲ ಅನ್ನೋದು ಒಂದು ಯಕ್ಷ ಪ್ರಶ್ನೆ ಆಗಿದೆ. ಯಾಕೆ ನ್ಯಾಯ ಸಿಗ್ತಾ ಇಲ್ಲ? ಇವ ಸೌಜನ್ಯ ಮಾತ್ರ ನ್ಯಾಯ ಸಿಗ್ತಿಲ್ವಾ, ಅಥವಾ ಬೇರೆ ಹೆಣ್ಮಕ್ಳಿಗೂ ಸಹ ನ್ಯಾಯ ಸಿಕ್ತಿಲ್ವಾ? ಇಲ್ಲ, ಈ ಒಂದು ಸೌಜನ್ಯ ಪ್ರಕರಣದಲ್ಲಿ, ಈ ಒಂದು ಸೌಜನ್ಯ ಕೊಲೆ ಪ್ರಕರಣದಲ್ಲಿ ಬೇರೆ ಕಾಣದ ವ್ಯಕ್ತಿಗಳ ಕೈವಾಡಗಳೇನಾದರೂ ಇದೆಯಾ? ಅವರು ಯಾರೇ ಇರಲಿ, ಎಂಥ ಪ್ರಭಾವಿಗಳಾಗಿರಲಿ, ಆ ಒಂದು ಹುಡುಗಿಗೆ ಈ ಒಂದು ಪ್ರಕರಣದಲ್ಲಿ ತಕ್ಕ ಶಿಕ್ಷೆ, ಅವ್ರಿಗೇನಾದರೂ ಶಿಕ್ಷೆ ನೀಡಬೇಕು ಕಾನೂನು ಪ್ರಕಾರ, ಆ ಒಂದು ಶಿಕ್ಷೆ ಅವ್ರಿಗೆ ಆಗಬೇಕು ಅನ್ನೋದು ನಮ್ಮೆಲ್ಲರ ಹೆಬ್ಬಯಕೆ. ಯಾರೇ ಆಗಿರಲಿ ಆ ವ್ಯಕ್ತಿ, ಯಾವುದೇ ಧರ್ಮ ಆಗಿರಲಿ, ಜಾತಿ ಆಗಿರಲಿ, ಪಂಥ ಆಗಿರಲಿ, ಇವೆಲ್ಲ ಬಿಟ್ಟು ಎಲ್ಲದಕ್ಕಿಂತ ಮುಖ್ಯ ಇವಾಗ ನಮಗೆ ನ್ಯಾಯಾಂಗ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ದೇಶಕ್ಕೇನೆ, ಭಾರತ ದೇಶಕ್ಕೆ ನ್ಯಾಯಾಂಗವನ್ನು ಕೊಟ್ಟಿದ್ದಾರೆ. ಆ ಒಂದು ಆ ಹುಡುಗಿಗೆ ನ್ಯಾಯ ಸಿಕ್ಕಿಲ್ಲ ಅಂದರೆ ನಾವು ಆ ಸಂವಿಧಾನಕ್ಕೆ ಅವಮಾನ ಮಾಡ್ದಂಗೆ ಈ ಒಂದು ವಿಷಯದಲ್ಲಿ. ಯಾರೇ ಆಗಿರಲಿ, ಹುಡುಗಿ ಯಾರ ಮನೆ ಹುಡುಗಿ ಆದರೆ ಏನಂತೆ, ನ್ಯಾಯ ಬೇಡವಾ? ನ್ಯಾಯ ಎಲ್ಲರಿಗೂ ಒಂದೇ. ನ್ಯಾಯನ ಎಲ್ಲರಿಗೂ ತಕಡಿಯಲ್ಲಿ ಹಾಕಿ, ಎಲ್ಲ ಒಂದೇ ತಕಡಿಯಲ್ಲಿ ಹಾಕಿ ತೂಗಬೇಕು. ಧರ್ಮಸ್ಥಳದಲ್ಲಿರುವಂತಹ ದೇವಸ್ಥಾನ ಜೈನ್ ಟೆಂಪಲ್ ಅಥವಾ ಹಿಂದೂ ಟೆಂಪಲ್ ಅಂತ ಕೇಳಿದ್ರ? ದೇವಸ್ಥಾನ ಯಾವ್ದಾದ್ರೆ ಏನು ಸ್ವಾಮಿ, ಅಲ್ಲಿ ಇರ್ತಕ್ಕಂಥ ದೇವ್ರು ಯಾರು? ಈಶ್ವರ. ಈಶ್ವರ ಈಶ್ವರನ್ನ ಜೈನರು ಪೂಜೆ ಮಾಡ್ತಾರೆ, ಹಿಂದೂಗಳು ಪೂಜೆ ಮಾಡ್ತಾರೆ, ಸಿಖ್ರು ಪೂಜೆ ಮಾಡ್ತಾರೆ, ಬೌದ್ಧರು ಪೂಜೆ ಮಾಡ್ತಾರೆ, ಎಲ್ಲರೂ ಪೂಜೆ ಮಾಡ್ತಾರೆ. ಈಶ್ವರ ಈಶ್ವರ ಸರ್ವಾಂತರ್ಯಾಮಿ, ಆಯಪ್ಪ ಆಯಪ್ಪನ ಎಲ್ಲರೂ ಪೂಜೆ ಮಾಡ್ತಾರೆ. ಅದೇನು ಹಿಂದೂ ದೇವಾಲಯನ, ಇದ್ರ ದೇವಾಲಯನ, ಜೈನರ ದೇವಾಲಯನ ಅಂತ ಅವರು ಕೇಳೋದು ಅವಶ್ಯಕತೆ ಇಲ್ಲ ಅಂತ ಅನ್ಸುತ್ತೆ. ಯಾಕೆ ಈ ಪ್ರಶ್ನೆ ಬಂದಿದೆ ಇತ್ತೀಚೆಗೆ? ಯಾಕೆ ಬೇಕು? ಈಗ ಇದಕ್ಕೆ ಮುಂಚೆ ಹೇಳ್ದಂಗೆ ಯಾರೋ ಕಾಣದ ವ್ಯಕ್ತಿಗಳ ಕೈವಾಡ ಇರ್ಬೇಕು ಇದರಲ್ಲಿ. ನಮ್ಮ ಕರ್ನಾಟಕದಲ್ಲಿ ಬಿಟ್ರೆ ಊಟ, ಅನ್ನ, ಪ್ರಸಾದ ನೀಡೋಂಥ ದೇವಸ್ಥಾನಗಳು ಬೇರೆ ಯಾವ ರಾಜ್ಯದಲ್ಲೂ ಇಲ್ಲ. ನೀವು ಒಂದು ತಮಿಳ್ನಾಡಿಗೆ ಹೋಗಿ ಒಂದು ಚಿಕ್ಕ ಒಂದು ಪೊಂಗಲ್ ತಗೊಬೇಕಾದ್ರೆ ನಿಮಗೆ ಎಂಬತ್ತು ರೂಪಾಯೋ ನೂರು ರೂಪಾಯೋ ಇಲ್ಲ ನೂರೈವತ್ತು ರೂಪಾಯಿ ಕೊಡ್ಬೇಕು. ಇಷ್ಟು ಚ ಪೊಂಗಲ್ ಒಬ್ಬರಿಗೆ ಸಾಕಾಗಲ್ಲ ಅದು. ಇದು ತಿನ್ನಕ್ಕೆ ಒಂದು ಹತ್ತು ವರ್ಷದ ಹುಡುಗನಿಗೆ ಸಾಕಾಗಲ್ಲ, ಅಷ್ಟು ಕೊಡ್ತಾರೆ ದೇವಸ್ಥಾನ ಪ್ರಸಾದ ಅಂತ. ಪ್ರಸಾದಕ್ಕೂ ದುಡ್ಡು ಕೊಡಬೇಕು. ಇಲ್ಲಿ ಏನಿಲ್ಲ. ಇಲ್ಲೇನೋ ನೀವು ಮನೆಗೆ ತೊಗೊಂಬರ್ಬೇಕಂದ್ರೆ ಏನೋ ಬೇರೆ ಪಂಚಕಜ್ಜಾಯ ಈ ಥರ ಒಂದು ಪ್ರಸಾದಗಳಿಗೆ ದುಡ್ಡು ಕೊಡಬೇಕು ಬಿಟ್ಟರೆ ಊಟ ವ್ಯವಸ್ಥೆಗೆ ಯಾವುದಿಲ್ಲ. ಒಂದು ಫ್ಯಾಮ್ಲಿ ಹೋಗ್ಲಿ, ಒಂದು ಯಾವ್ದಾರ ಫ್ಯಾಮ್ಲಿ ಹೋಗ್ಲಿ, ಹೆಣ್ಣು ಹೆಂಗಸರು ಇರೋದು ಸಂಸಾರಸ್ಥರು ಹೋಗ್ಲಿ, ಅಲ್ಲಿ ಅವ್ರಿಗೆ ರೂಮ್ ಕೊಡ್ತಾರೆ ವ್ಯವಸ್ಥೆ. ನೂರು ರೂಪಾಯಿ ತಗೊಂತಾರೆ, ಇನ್ನೂರು ರೂಪಾಯಿ ತಗೊಂತಾರೆ, ಒಳ್ಳೆ ರೂಮ್ ಕೊಡ್ತಾರೆ, ಒಳ್ಳೆ ವ್ಯವಸ್ಥೆ ಇದೆ ಅಲ್ಲಿ, ನೀರಿನ ವ್ಯವಸ್ಥೆ ಇದೆ, ತಣ್ಣೀರಿನ ವ್ಯವಸ್ಥೆ ಇದೆ, ಬಿಸಿನೀರಿನ ವ್ಯವಸ್ಥೆ ಇದೆ. ಇನ್ನು ಇದಕ್ಕಿಂತ ಅನುಕೂಲ ಇನ್ನೇನು ಮಾಡಬೇಕು, ಇನ್ನೆಲ್ಲಿ ಮಾಡಬೇಕು? ಎಷ್ಟು ಲಕ್ಷ ಜನ ಬಂದ್ರೂ ಅವರು ಸುಧಾರಿಸಿ ಕಳಿಸ್ತಾರಲ್ಲ ಆ ಒಂದು ವ್ಯವಸ್ಥೆ. ಸರ್ಕಾರ ಸ್ವಾಮ್ಯದಲ್ಲಿರ್ತಕ್ಕಂಥ ಯಾವುದೇ ಒಂದು ದೇವಸ್ಥಾನಗಳಾಗಿರ್ಬೋದು, ಇಂಥ ಒಂದು ಅನುಕೂಲ ಮಾಡಿದಾರಾ?
ಎಲ್ಲಿ ಮಾಡಿದ್ದಾರೆ? ಇಲ್ಲಿ ಸರ್ಕಾರದ ಸ್ವಾಮ್ಯದ ಇರೋಂಥವೆಲ್ಲಾನು ದೇವಸ್ಥಾನಗಳೆಲ್ಲಾನು ಸಾವಿರಾರು ರೂಪಾಯಿ ಕಲೆಕ್ಷನ್ ಮಾಡ್ತಾರೆ. ಒಂದು ರೂಮ್ಗೆ ಬೇಕಂದ್ರೆ ಸಾವಿರ ರೂಪಾಯಿಗೆ ಕಮ್ಮಿ ಎಲ್ಲಿ ಕೊಡ್ತಾ ಇಲ್ಲ. ಮುಜರಾಯಿ ಇಲಾಖೆ ಎಷ್ಟು ದೇವಸ್ಥಾನಗಳಿದ್ದಾವೆ, ಅತಿ ಹೆಚ್ಚು ಈ ಒಂದು ಮಾದೇಶ್ವರನ ಬೆಟ್ಟ ಆಗಿರಲಿ, ನಂಜನಗೂಡು ನಂಜುಂಡೇಶ್ವರ ಆಗಿರಲಿ, ಚಾಮುಂಡೇಶ್ವರಿ ಆಗಿರ್ ದೇವಸ್ಥಾನ ಆಗಿರಲಿ, ಅಥವಾ ಕುಕ್ಕೆ ಸುಬ್ರಹ್ಮಣ್ಯ ಆಗಿರಲಿ, ಈ ಒಂದು ಎಲ್ಲ ದೇವಸ್ಥಾನಗಳಿಂದ ಅತಿ ಹೆಚ್ಚು ಹಣದ ಹರಿವು ಬರ್ತಾ ಇದೆ. ದೇವಸ್ಥಾನದಿಂದ ನಾಲ್ಕು ಜನಕ್ಕೆ ಉಪಯೋಗ ಆಗ್ತಿದೆ ಹೊರತು ಯಾರಿಗೂ ಕೆಡಕಂತೂ ಆಗಿಲ್ಲ, ಆಗೋದು ಇಲ್ಲ. ಒಂದು ವೇಳೆ ಈ ಒಂದು ಪ್ರಕರಣನ ಯಾಕೆ ಈ ದೇವಸ್ಥಾನನೇ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ? ಇದು ಮುಜರಾಯಿ ಇಲಾಖೆಯಿಂದ ಆಚೆಗಿದೆಯಾ? ಆ ಒಂದು ಕಾರಣಕ್ಕೂ ಮೋಸ್ಟ್ಲಿ ಇದು ಒಂದು ಯಾರ್ದೋ ಒಂದು ಕಾಣದ ಕೈವಾಡಗಳ ಹುನ್ನಾರದಿಂದ ಈ ತರ ನಡೀತಾ ಇರ್ಬೋದು, ಪ್ರಚೋದನೆ ಮಾಡ್ತಾ ಇರ್ಬೋದು. ಕೆಲವೊಂದು ಗಣ್ಯ ವ್ಯಕ್ತಿಗಳು ಅನ್ಸ್ಕೊಂಡವರ ಕೈಯಿಂದ ಈ ಒಂದು ಪ್ರಚಾರನ ಮಾಡ್ತಿರ್ಬೋದೇನೋ ಅನ್ನೋದು ನಮಗೆ ಒಂದು ಭಾವನೆ ಬರುತ್ತೆ.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.